ನೋಡಿ, ನೆನ್ನೆ ಫೋಟೋ ಹಾಕಿದ್ದೆ ಅಲ್ವಾ, ರೆಸಿಪಿಗಳು ತೋರಿಸಿ ಅಂತಿದ್ರು. ಅದು ನೋಡಿ, ರಾಗಿ ಮುದ್ದೆ, ಅನ್ನ, ತೊಗರಿ ಕಾಳು ಗೊಜ್ಜು, ಸೌತೆಕಾಯಿ, ಬೀಟ್ರೋಟ್ ಪಲ್ಯ, ಹಣ್ಣು ಮೆಣಸಿನ್ಕಾಯಿ ಚಟ್ನಿ, ಇವಿಷ್ಟೂ ಮಾಡಿದ್ದೀನಿ. ಎಲ್ಲ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಮಾಡ್ಕೊಂಬಿಡ್ಬೋದು ಅಡುಗೆ ಮನೆಗೆ ಹೋದರೆ. ಫಸ್ಟ್ ಮುದ್ದೆ ಮಾಡೋಣ. ಒಂದೂವರೆ ಲೋಟ ನೀರು ಹಾಕಿ ಒಂದು ಇಡೀ ರಾಜಮುಡಿ ಅನ್ನ ಹಾಕಿದ್ದೀನಿ. ತುಪ್ಪ ಸ್ವಲ್ಪ, ಕಲ್ಲುಪ್ಪು ಸ್ವಲ್ಪ ಹಾಕಿ, ಒಂದು ಚಿಕ್ಕ ಬೌಲು ರಾಗಿ ಹಿಟ್ಟು ಹಾಕಿ ಹೈ ಫ್ಲೇಮಲ್ಲಿ ಎರಡು ನಿಮಿಷ, ಲೋ ಫ್ಲೇಮಲ್ಲಿ ನಾಲ್ಕು ನಿಮಿಷ ಈ ಥರ ಕೋಲು ಚುಚ್ಚಿಟ್ಬಿಡಿ. ಹಿಟ್ಮೇಲೆ ಕುದಿಸಿ ಇವಾಗ ಕಲಸಿ ಮೆತ್ತಗೆ ಬಿಸಿ ಬಿಸಿ ಮುದ್ದೆ ರೆಡಿ ಆಗುತ್ತೆ ಸಾಫ್ಟಾಗಿ. ಇದು ನಾವು ಹಿಂಗೆ ಅನ್ನವಾಗೆ ಬಟ್ಲು ಬಿಟ್ಕೊಳ್ಳುತ್ತೆ ನೋಡಿ, ಚೆನ್ನಾಗಿ ಬೆಂದಿದೆ ಅಂತ ಲೆಕ್ಕ, ಸುತ್ತು ಬಿಟ್ಕೊಂಡ್ಬಿಡುತ್ತೆ. ಇವಾಗ ನಾವೆಲ್ಲ ಹಿಂಗೆ ಕಲಸಿಟ್ಬಿಟ್ಟು ನಾವು ಮುದ್ದೆ ಮಾಡೋಕೆ ಹಿಂಗೆ ಬಗ್ಸಿದ್ರೆ ಬಟ್ಲಿಂದ ಅದಷ್ಟಕ್ಕೆ ಅದೇ ಬಿದ್ದೋಗುತ್ತೆ. ಆವಾಗ ಹೂವು ಥರ ಆಗಿರುತ್ತೆ ಮುದ್ದೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹಿಂಗೆ ಬಿಟ್ಕೋಬೇಕು. ಇವಾಗ ನೋಡಿ ಹಿಂಗೆ ಬಗ್ಗಿಸ್ತೀನಿ, ಎಲ್ಲ ಬಂದು ಬೀಳುತ್ತೆ ನೋಡ್ತಾರಾ. ಇವಾಗ ಇದನ್ನೆಲ್ಲ ತೆಗೆದು, ಕೊಲ್ಗಿರೋದೆಲ್ಲ ತೆಗೆದು ಕೈ ತೇವ ಮಾಡಿಕೊಂಡು ಮುದ್ದೆ ಮಾಡ್ಕೋಬೇಕು. ನಾನು ಒಂದೇ ಮುದ್ದೆ ಮಾಡೋಣ ಅಂತ ನೋಡಿದೆ, ಸ್ವಲ್ಪ ದೊಡ್ಡದಾಗುತ್ತೆ ಅನಿಸ್ತು, ಅದಕ್ಕೆ ಒಂದು ಸಣ್ಣದು ಮಾಡಿದ್ದೀನಿ. ಒಂದು ಸಣ್ಣದು ಒಂದು ದೊಡ್ಡದು ಮಾಡಿಕೊಂಡೆ. ಅದು ಹಂಗೆ ಕೈ ತುಂಬ ಬಂದರೆ ದೊಡ್ಡದು ಅಂತ ಲೆಕ್ಕ, ಕೈ ಒಳಗೆ ಬಂದರೆ ನಾವು ತಿನ್ನೋ ಅಷ್ಟು ಕರೆಕ್ಟಾಗಿರುತ್ತೆ ನೋಡಿ. ಹಂಗೆ ಲೆಕ್ಕ ಇಟ್ಕೋಬೇಕು. ನಮ್ಮ ಕೈ ತೇವ ಮಾಡ್ಕೊಂಡು ಮುದ್ದೆ ಮಾಡ್ಕೊಳ್ಳಿ, ನೀಟಾಗಿ ನೈಸಾಗಿ ಆಗುತ್ತೆ. ಈ ಥರ ಒಂದು ಅಲ್ಲಿಗೆ ಮೇಲೆ ಅದು ಮುದ್ದೆದು ಬರುತ್ತೆ, ಎಲ್ಲ ತಂದಿಟ್ಕೋಬೇಕು. ನಮಗೆ ನಾವು ಒಂದು ಮುದ್ದೆಗೆ ಏನಕ್ಕೆ ಅಂತೇಳಿ ಮಾಡಲ್ಲ. ಈಗ ಹಣ್ಣು ಮೆಣಸಿನ್ಕಾಯಿ ಚಟ್ನಿ ಮಾಡೋಣ. ಮುದ್ದೆ ರೆಡಿ ಆಯಿತು. ಒಂದು ಅರ್ಧ ಸ್ಪೂನ್ ಮೆಂತ್ಯ ಹಾಕ್ಕೋಬೇಕು, ಒಂದೆರಡು ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಈ ಮೆಣಸಿನ್ಕಾಯಿಗೆ ಒಂದೊಂದು ಕಟ್ ಮಾಡಿ ಹಿಂಗೆ ಕಟ್ ಕಟ್ ಥರ ಮಾಡಿದ್ದೀನಿ, ಇಲ್ಲಾಂದರೆ ಮೇಲಕ್ಕೆ ಎಗರು ಬಿಡುತ್ತೆ. ಇವಾಗ ಇದು ಸ್ವಲ್ಪ ಒಂದು ಮೂರ್ನಾಲ್ಕು ನಿಮಿಷ ಫ್ರೈ ಮಾಡಬೇಕು, ಕಲರ್ ಚೇಂಜ್ ಆಗುತ್ತೆ. ಒಂದು ನೂರು ಗ್ರಾಮ್ಗೆ ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸಿ ಹಾಕ್ಕೋಬೇಕು. ಅದನ್ನು ಇದರಲ್ಲಿ ಹಾಕ್ಬಿಟ್ಟು ಅರಿಶಿನ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡಬೇಕು. ನಾನು ಕಲ್ಲುಪ್ಪು ಹಾಕಿದ್ದೀನಿ ಹಾಕಿದ್ದೀನಿ ಮತ್ತು ತಣ್ಣಗಾದ್ಮೇಲೆ ನೋಡಿ ಮಿಕ್ಸಿಗೆ ಹಾಕಿ ಈ ಥರ ಇಟ್ಕೋಬೇಕು. ತುಂಬ ನುಣ್ಣಗಲ್ಲ, ನೀರು ಹಾಕ್ಬಾರ್ದು, ಅದನ್ನೇ ಆ ಥರ ಮಾಡಿಟ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಬಡಿಸ್ಕೊಂಡು ತಿನ್ನಿ. ಇನ್ನೂ ಬೇಕಾದ್ರೆ ಇದ್ರ ಮೇಲೆ ತುಪ್ಪನೋ ಇಲ್ಲ ಎಣ್ಣೆನೋ ಕಾಯಿಸಿ ಸ್ವಲ್ಪ ಹಾಕ್ಕೊಳ್ಳಿ, ಇನ್ನೂ ತುಂಬ ರುಚಿ ಬರುತ್ತೆ. ಇದು ಮಾಡಿದ ದಿವಸಕ್ಕಿಂತ ಆಮೇಲೆ ಎರಡು ಮೂರು ದಿವಸ, ಮಾರನೇ ಮಾರನೇ ದಿವಸ ಇನ್ನೂ ರುಚಿ ಬರುತ್ತೆ ಇದು. ಇವತ್ತು ಸ್ವಲ್ಪ ಖಾರ ಇರುತ್ತೆ ಮೆಣಸಿನ್ಕಾಯಿ ಅಲ್ವಾ, ಅದಕ್ಕೆ. ಇವಾಗ ತೊಗರಿಕಾಳು ಗೊಜ್ಜು ಮಾಡೋಣ. ಇದಂತೂ ನಾ ಸಖತ್ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಇದನ್ನೇ ಅವರೆಕಾಳಲ್ಲೂ ಮಾಡ್ಕೋಬೋದು. ಜೀರಿಗೆ ಹಸಿಮೆಣ್ಸಿನ್ಕಾಯಿ ಎಣ್ಣೆಗೆ ಹಾಕ್ಬಿಟ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ನಾನು ಇಬ್ಬರಿಗಲ್ವಾ, ನಾನು ಮೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ, ಒಂದು ಟೊಮೊಟೊ ಇದನ್ನೂ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದಕ್ಕೂ ಅಷ್ಟೇ ನೋಡಿ, ಎಲ್ಲ ಇಲ್ಲೇ ಹಾಕ್ಬಿಡ್ತೀವಿ. ಇವಾಗ ಇದಕ್ಕೆ ಅದು ಬೆಳ್ಳುಳ್ಳಿ ಸ್ವಲ್ಪ ಹಾಕಿದ್ದೀನಿ, ಹುಣಸೆಹಣ್ಣು ಸ್ವಲ್ಪ ಸ್ವಲ್ಪ ಸಾಕು, ಹುಳಿ ಟೊಮೊಟೊ ಅದಕ್ಕೆ. ತೊಗರಿಕಾಳು ಉಪ್ಪು ಸ್ವಲ್ಪ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಅದು ಇಬ್ಬರಿಗಲ್ವ, ನಾನು ಅಷ್ಟೇ ಮಾಡ್ತಾಯಿದ್ದೀನಿ. ನೀವು ಎಷ್ಟು ಜನ ಇದ್ದರೂ ಒಟ್ಟಿಗೆ ಮಾಡ್ಕೊಂಬಿಡಿ. ನಾನು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ ಅಂತ ಹೇಳ್ತೀನಲ್ಲ ಯಾವಾಗ, ಇದನ್ನ ಮಾತ್ರ ಹೇಳಲ್ಲ, ಅಷ್ಟು ರುಚಿ ಇರುತ್ತೆ. ಸೇಮ್ ತೊಗರಿ ಕಾಳು ಜಾಗದಲ್ಲಿ ಅವರೆಕಾಳು ಹಾಕ್ಕೋಬೋದು, ಎಳೆಯದು ಚೆನ್ನಾಗಿರುತ್ತೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಬಿಟ್ಟು ಈ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪಲ್ಸ್ ಕಡೆ ಒಂದೆರಡು ಸರಿ ಹಂಗೆ ಅಂದ್ಕೊಳ್ಳಿ ಸಾಕು, ಅದು ಅರ್ಧಂಬರ್ಧ ಪೀಸ್ ಆಗುತ್ತೆ. ಫುಲ್ಲು ಅದು ನುಣ್ಣಗಾಗೋದು ಬೇಡ. ಒಂದು ಸರಿ ಹಾಕಿ ನೋಡಿ, ಆಗೋಗಿದೆ ಅಂದರೆ ಸಾಕು, ಇಲ್ಲಾಂದರೆ ಇನ್ನೊಂದು ಸರ್ತಿ ಹಂಗನ್ನಿ. ಮತ್ತು ಬಾಣಲಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಇಂಗು, ಒಂದು ನಾಲ್ಕು ಬೆಳ್ಳುಳ್ಳಿ, ಕರಿಬೇವು ಹಾಕಿ ಮಿಕ್ಸಿ ಜಾರಲ್ಲಿರೋದೆಲ್ಲ ಇದಕ್ಕೆ ಹಾಕ್ಬಿಟ್ಟು ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕಿ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕಾದ್ರೆ ಹಾಕಿ ಮತ್ತೆ ಗಟ್ಟಿ ಆಗುತ್ತೆ ಇದು. ಇದು ಮುದ್ದೆಗೂ ದೋಸೆಗೂ ಚಪಾತಿಗೂ ಅನ್ನಕ್ಕೂ ಎಲ್ಲಕ್ಕೂ ಸೂಪರ್ ಕಾಂಬಿನೇಷನ್ನು. ನೀವೇನು ಸ್ವಲ್ಪ ಗಿಲ್ಪ ಮಾಡಬೇಡಿ, ಮಾಡ್ಕೊಳ್ಳಿ, ಜಾಸ್ತಿನೇ ಚೆನ್ನಾಗಿರುತ್ತೆ. ಈ ಬೀಟ್ರೋಟ್ ಪಲ್ಯ ಮಾಡೋಣ, ಇದು ಅಷ್ಟೇ ಸಿಂಪಲ್ಲು. ಬಾಣಲಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಇದಕ್ಕೆ ಹಿಂಗು ಸ್ವಲ್ಪ ಹಾಕಿ ಚೆನ್ನಾಗಿರುತ್ತೆ. ಹಾಕಿದ್ದೀನಿ ನೋಡಿ ಕರಿಬೇವು. ಇದಕ್ಕೇನು ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ ನಾನು. ಬೇಯಿಸ್ಕೊಂಡಿರೋ ಬೀಟ್ರೋಟ್ ಬೇಯಿಸಿ ಹಾಕಿದರೆ ರುಚಿ ಬರುತ್ತೆ ಇದು. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಹಾಕಿ ಫ್ರೈ ಆದಮೇಲೆ ನಾನು ಉಪ್ಪು ಸ್ವಲ್ಪ ಹಾಕಿ ಬೇಯಿಸ್ಕೊಂಡಿದ್ದೀನಿ. ನನಗೆ ಹಂಗೆ ಬಾಣಲಿಗೆ ಹಾಕಿ ಫ್ರೈ ಮಾಡೋದು ಏನೋ ಒಂಥರ ಘಮ ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ಬೇಯಿಸಿ ನೀರೆಲ್ಲ ಬಸಿದ್ಬಿಟ್ಟೆ ಹಾಕ್ಕೋತೀನಿ. ಆ ತೇವ ಎಲ್ಲ ಹೋಗೋವರೆಗೂ ಒಂದೆರಡು ನಿಮಿಷ ಫ್ರೈ ಮಾಡಿ ಒಗ್ಗರಣೆಯಲ್ಲಿ. ಆ ಮೇಲಿನ ಲೇಯರು ಸ್ವಲ್ಪ ಕ್ರಿಸ್ಪಿ ಬರುತ್ತೆ, ಆವಾಗ ಫುಲ್ಲು ಟೇಸ್ಟ್ ಬರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾವು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಖಾರ ಏನು ಹಾಕಿಲ್ಲ ಅಂತ ನೋಡ್ತಾ ಇದ್ದೀರಲ್ವ, ನಾನು ಚಿಟ್ಲಂ ಪುಡಿ ಮಾಡಿದ್ದೀನಲ್ವ, ಆ ಪೌಡ್ರು ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಎಷ್ಟು ಪಲ್ಯ ನೋಡ್ಕೊಂಡು ಹಾಕ್ಕೋಬೇಕು. ಇದು ಬೇಳೆದಲ್ವಾ, ನಾವು ಬಾಯಿ ಕೆಳಗೆ ಅಲ್ಲಿ ಕೆಳಗೆ ಹಾಕಿ ಹಾಕಿದಾಗ ಚಿಟ್ ಚಿಟ ಅನ್ನುತ್ತೆ, ಆ ಘಮ ಬರುತ್ತೆ, ಆ ಪೌಡ್ರದ್ದು ತುಂಬ ಚೆನ್ನಾಗಿರುತ್ತೆ. ಇವಾಗ ಬಡಿಸ್ತಾ ಇದ್ದೀನಿ ನೋಡಿ ಎಲ್ಲನೂ. ಆ ಮೆಣಸಿನ್ಕಾಯಿ ಚಟ್ನಿ, ಅದು ರಾಗಿ ಮುದ್ದೆ, ಇವಾಗ ತೊಗರಿ ಕಾಳು ಗೊಜ್ಜು. ಅದು ಬಡಿಸೋವಾಗ ಕೂಡ ಘಮ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಸೌತೆಕಾಯಿ ಬಡಿಸ್ತೀನಿ, ಬೀಟ್ರೋಟ್ ಪಲ್ಯ ಮರ್ತೋದೆ ಮತ್ತೆ ಬಡಿಸ್ತೀನಿ. ಅನ್ನ ಸ್ವಲ್ಪ, ಈ ಅನ್ನ ಬಡಿಸಿದ್ದು ಯಾಕೆ ಅಂದರೆ ನಾನು ಮುದ್ದೆ ಒಂದೇ ತಿನ್ನೋದು, ಇವೆಲ್ಲ ಇದೆ ಅಲ್ವಾ, ಸ್ವಲ್ಪ ಲಾಸ್ಟಲ್ಲಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಬಡಿಸ್ತಾಯಿದ್ದೀನಿ. ಆ ಚಿಟ್ಲಂ ಪುಡಿ ವೀಡಿಯೋ ಇದೆ ನನ್ನ ಹತ್ರ, ನಾಳೆ ಹಾಕ್ತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.